Hello, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನಾವೆಲ್ಲರೂ ಇಲ್ಲಿ ಚೆನ್ನಾಗಿದ್ದೇವೆ. ನಮ್ಮ ಊರಲ್ಲಿ ಅಂತೂ ಒಳ್ಳೆ ಮಳೆ ಆಯಿತಾ, ಸಖತ್ತು ಮಳೆ ಹೊಡಿತಾ ಇದೆ. ನಿಮಗೆ ಸೌಂಡ್ ಕೇಳ್ತಾ ಇರ್ಬೋದಲ್ವಾ? ನಿಮ್ಮ ಊರಲ್ಲೆಲ್ಲ ಒಳ್ಳೆ ಮಳೆ ಇದೆಯಾ? ಆಮೇಲೆ ಇವತ್ತು ನಾನು ಒಲೆಯಲ್ಲಿ ಒಂದು ಫಿಶ್ದು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಈಗ ಒಲೆ ಉರಿಸ್ತಾ ಇದ್ದೇನೆ. ನಾವು ಆಲ್ಮೋಸ್ಟ್ ಎಲ್ಲ ರೆಸಿಪಿಗಳು ಎಲ್ಲ ಗ್ಯಾಸ್ ಮೇಲೆ ಮಾಡುವಂಥದ್ದು ಆಯಿತಾ. ಆದರೆ ಇವತ್ತು ಮಳೆ ಅಲ್ವಾ, ಒಳ್ಳೆ ಕ್ಲೈಮೇಟ್ ಚೆನ್ನಾಗಿದೆ. ಸೊ ಹಾಗೆ ಮಳೆ ಸೌಂಡ್ ಬರ್ತಾ ಇದೆ. ಈ ಮಳೆಯಲ್ಲೇ ಒಂದು ಕಡೆ ಮಳೆ ಸೌಂಡು, ಹಾಗೆ ಒಲೆಯಲ್ಲಿ ಕೂಡ ಒಂದು ರೆಸಿಪಿಯನ್ನು ಹಾಗೆ ಕೂತ್ಕೊಂಡು ಮಾಡೋಣ ಅಂತ ನಾನೀಗ ಒಲೆಯನ್ನು ಉರಿಸ್ತಾ ಇದ್ದೇನೆ. ಆಮೇಲೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡೋದಿದ್ದರೆ ಮರೆಯದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಹಾಗೂ ಇತರರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಬೆಂಕಿ ಉರಿತಾ ಇದೆ. ನಾನೊಂದು ತವವನ್ನು ತಂದಿದ್ದೇನೆ, ಹಳೆಯದಾದ ತವ. ಇದು ಆ್ಯಕ್ಚುಲಿ ನಾವು ದೋಸೆ ಎಲ್ಲ ಮಾಡುವಂತಹ ತವನೇ. ಈಗ ತವವನ್ನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ಇದು ಏನು ರೆಸಿಪಿ ಅಂತ ಹೇಳಿದ್ರೆ, ಒಂದು ಫಿಶ್ದು ಗ್ರೀನ್ ಮಸಾಲ ಮಾಡಿಕೊಂಡು ಮಾಡುವಂತಹ ಒಂದು ರೆಸಿಪಿ. ಈಗ ಈ ತವ ಬಿಸಿ ಆಗ್ತಾ ಇದ್ದಂಗೆ ಇದ್ರ ಮೇಲೆ ನಾನು ಮಸಾಲವನ್ನು ಇಡ್ತಾ ಇದ್ದೇನೆ. ಮೀನಿನ ಮಸಾಲವನ್ನು ಬಾಳೆ ಎಲೆಯಲ್ಲಿ ಸುತ್ತಕೊಂಡು ಈ ತವದ ಮೇಲೆ ಇಟ್ಟುಬಿಟ್ಟು ನಾವು ಫ್ರೈ ಮಾಡಿ, ಫ್ರೈ ಅಲ್ಲ, ಅದನ್ನು ಈ ರೀತಿ ತವದಲ್ಲೇ ಇಟ್ಕೊಂಡು ಸ್ವಲ್ಪ ಹೊತ್ತು ಸುಡಬೇಕು. ಅರ್ಥ ಆಗ್ತಾ ಇದೆಯಲ್ವಾ? ಈ ಇದನ್ನು ಸುಟ್ಟು ತೆಗೆಯುವಂತಹ ಒಂದು ರೆಸಿಪಿ. ಇದು ಯಾವ ರೀತಿ ಮಾಡೋದು ಹಾಗೂ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳೋದನ್ನು ನಾನು ವಿವರವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆ ಕಾಣಿಸ್ತಾ ಇದೆಯಲ್ವಾ ಗ್ರೀನ್ ಕಲರಾಗಿ, ಇದೇ ಗ್ರೀನ್ ಕಲರ್ ಮಸಾಲ. ಹಾಗಾದರೆ ಇದು ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ. ಈ ಗ್ರೀನ್ ಮಸಾಲ ಇದು ಮಾಡಲಿಕ್ಕೆ ಬೆಂಕಿ ಬೆಂಕಿಯಲ್ಲಿ ಮಾಡೋದು ಇನ್ನೂ ಒಳ್ಳೆಯದು. ಏಕೆಂತ ಹೇಳಿದ್ರೆ ನಾವು ಇದು ಗ್ಯಾಸ್ ಮೇಲೆ ಇಟ್ಟು ಮಾಡೋದ್ರಿಂದ ತುಂಬ ಗ್ಯಾಸ್ ಖರ್ಚಾಗ್ತದೆ. ಆದ್ದರಿಂದ ಒಲೆಯಲ್ಲಿ ಮಾಡೋದು ಇನ್ನೂ ಉತ್ತಮ. ಹಾಗೆ ಈಗ ಈ ಸೈಡೆಲ್ಲ ಇದೆಯಲ್ವ, ಈ ಬಾಳೆ ಎಲೆ ಸೈಡೆಲ್ಲ ಚೆನ್ನಾಗಿ ಫೋಲ್ಡ್ ಮಾಡಿಕೊಂಡು ಸುಟ್ಟು ತೆಗಿಬೇಕು. ಒಳ್ಳೆಯ ಬೆಂಕಿನೂ ಕೂಡ ಅದಕ್ಕೆ ಬೇಕು. ಒಳ್ಳೆ ಉರಿ ಬೆಂಕಿ, ಬೆಂಕಿದು ಉರಿಯಲ್ಲೇ ಇದು ಸುಟ್ಟು ತೆಗೆಯುವಂತಹ ಒಂದು ರೆಸಿಪಿ. ಹಾಗಾದರೆ ಇದು ಯಾವ ರೀತಿ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತಿದ್ದೇನೆ. ಬನ್ನಿ ಹಾಗಾದರೆ ನೋಡ್ಕೊಬರೋಣ.
ಈ ಗ್ರೀನ್ ಮಸಾಲ ಮಾಡಲಿಕ್ಕೆ ನಾನೊಂದು ಸೊಪ್ಪನ್ನು ತಗೊಂಡಿದ್ದೇನೆ. ಇದು ಆಲ್ಮೋಸ್ಟ್ ಜನರಿಗೆ ಗೊತ್ತಿರ್ಬೋದು ಈ ಸೊಪ್ಪು ಏನು ಅಂತೇಳಿ. ಇದು ಆ್ಯಕ್ಚುಲಿ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ಈ ಕಾಡುಗಳಲ್ಲಿ ಇರುತ್ತಲ್ವ, ಈ ಕಾಡುಗಳಲ್ಲಿ ಮರದ ಸೈಡೆಲ್ಲ ಬಳ್ಳಿಗಳ ಬಳ್ಳಿಗಳಾಗಿ ನೋಡಿ, ನಾನು ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ, ಈ ರೀತಿ ಬಳ್ಳಿಗಳಾಗಿ ಇರುತ್ತೆ. ಇದನ್ನು ನಾವು ಕಿತ್ಕೊಬಂದು ಇದರ ಸೊಪ್ಪನ್ನೆಲ್ಲ ನಾವು ತೆಗೆ ತಗೊಳ್ಬೇಕು. ಈ ರೀತಿ ಬಳ್ಳಿಯಾಗಿ ಫುಲ್ ಹಬ್ಕೊಳ್ಳುತ್ತೆ, ಅಂದರೆ ಮರಗಳು ಅದ್ರ ಮೇಲೆಲ್ಲ ಹಬ್ಬಿ ಬೆಳೆಯುವಂತಹ ಒಂದು ಬಳ್ಳಿ ಇದು. ಈಗ ಇದರ ಸೊಪ್ಪು ಅಂದರೆ ತುಂಬ ಹುಳಿ ಇರುತ್ತೆ ಆಯಿತಾ, ಹುಳಿ ಸೊಪ್ಪು ಇದು. ನಮ್ಮ ಹುಣಸೆ ಹುಳಿ ಎಲ್ಲ, ಹುಣಸೆ ಹುಳಿದು ಎಲೆಗಳೆಲ್ಲ ನೋಡಿ ಹುಳಿ ಇರುತ್ತಲ್ವ, ಆ ಥರ ಹುಳಿ ಇರುತ್ತೆ. ಈ ಸೊಪ್ಪನ್ನು ಇಟ್ಕೊಂಡು ಇವತ್ತು ನಾನು ರೆಸಿಪಿ ಮಾಡ್ತಾಯಿದ್ದೇನೆ. ಈಗ ಈ ಸೊಪ್ಪನ್ನೆಲ್ಲ ಏನು ಮಾಡಬೇಕಂತಂದರೆ ಒಂದು ಜಾರಿಗೆ ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಮತ್ತು ನೀರು ಸೇರಿಸೋ ಅವಶ್ಯಕತೆ ಇಲ್ಲ. ನಾನು ಯಾಕೆ ನೀರು ಸೇರಿಸಿದೆ ಅಂತ ಹೇಳಿದ್ರೆ, ನಾವು ಜಾರಿಗೆ ಸೊಪ್ಪು ಹಾಕ್ಕೊಳ್ಳುವಾಗ ಅದು ಸರಿಯಾಗಿ ಗ್ರೈಂಡ್ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ನಾನು ಸೇರಿಸ್ಕೊಳ್ತಾ ಇದ್ದೇನೆ. ಈಗ ಇನ್ನೊಂದು ಟ್ರಿಪ್ ಕೂಡ ಇದೆ, ಅದನ್ನು ಕೂಡ ನಾನು ಸೊಪ್ಪನ್ನೆಲ್ಲ ಕೈಯಿಂದನೇ ಮುರ್ಕೊಂಡು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜಾರಿಗೆ ಹಾಕ್ಕೊಂಡ್ಮೇಲೆ ಅದನ್ನು ಚೆನ್ನಾಗಿ ಫೈನ್ ಪೇಸ್ಟಾಗಿ ನೀವು ಗ್ರೈಂಡ್ ಮಾಡ್ಕೊಳ್ಬೇಕು. ಮತ್ತು ಈ ಸೊಪ್ಪು ಸಿಗದಿದ್ದಲ್ಲಿ ಸಿಗದಿದ್ದ ಪಕ್ಷದಲ್ಲಿ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಹುಣಸೆ ಹುಳಿಯ ಮರದ ಎಲೆ ಇರುತ್ತಲ್ವ, ಆ ಸೊಪ್ಪನ್ನು ಬಳಸ್ಕೊಂಡು ಈ ರೆಸಿಪಿಯನ್ನು ಮಾಡ್ಕೊಳ್ಬೋದು. ಸೇಮ್ ಎಲ್ಲ ಇದರಲ್ಲಿ ನಾನು ಬಳಸುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮ್, ಆದರೆ ಸೊಪ್ಪು ಈ ಸೊಪ್ಪಿನ ಬದಲಾಗಿ ಆ ಸೊಪ್ಪನ್ನು ಬಳಸಿಕೊಂಡು ನೀವು ಇದನ್ನು ಮಾಡ್ಕೊಳ್ಬೋದು. ಈಗ ಅದೇ ಗ್ರೈಂಡ್ ಗ್ರೈಂಡ್ ಮಾಡ್ಕೊಂಡಿದ್ದೀನಲ್ವ, ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಒಂದು ಕಪ್ಪು ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಬೇಕಾಗಿರುವಂಥದ್ದು ಮೆಣಸಿನಕಾಯಿ. ಇಲ್ಲಿ ನಾನು ಗಾಂಧಾರಿ ಮೆಣಸನ್ನು ಸೇರಿಸ್ಕೊಂಡಿದ್ದೇನೆ. ಗಾಂಧಾರಿ ಮೆಣಸು ಸೇರಿಸೋದು ಇನ್ನೂ ಒಳ್ಳೆಯದು, ಏಕೆಂತೇಳಿದ್ರೆ ಅದು ಒಳ್ಳೆ ಖಾರ ಇರುತ್ತಲ್ವ, ಮತ್ತು ಈ ರೆಸಿಪಿಗೂ ಟೇಸ್ಟ್ ಗಾಂಧಾರಿ ಮೆಣಸೇ ಒಳ್ಳೆಯದು. ಅದಕ್ಕೆ ನಾನು ಸ್ವಲ್ಪ ಗಾಂಧಾರಿ ಮೆಣಸನ್ನು ಸೇರಿಸ್ತಾ ಇದ್ದೇನೆ. ಖಾರಕ್ಕೆ ತಕ್ಕಂತೆ ನೀವು ಸೇರಿಸ್ಕೊಳ್ಬೋದು. ಜೊತೆಗೆ ಒಂದು ಈರುಳ್ಳಿಯನ್ನು ಕೂಡ ಕಟ್ ಮಾಡಿಕೊಂಡು ಸೇರಿಸ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫೈನ್ ಪೇಸ್ಟಾಗಿ ರುಬ್ಕೊಳ್ಬೇಕು. ಈಗ ಎಲ್ಲವನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಇಂಗ್ರೀಡಿಯೆಂಟ್ಸ್ ಎಲ್ಲವನ್ನು ಕೂಡ ನೀವು ಮಸ್ಟಾಗಿ ಸೇರಿಸ್ಬೇಕು. ಯಾವುದಕ್ಕೆ ಯಾವುದೇ ಇಂಗ್ರೀಡಿಯೆಂಟ್ಸನ್ನು ನೀವು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಟೇಸ್ಟ್ ಇರೋದಿಲ್ಲ. ಇವಾಗ ಒಂದು ಬೌಲಿಗೆ ಹಾಕಿಕೊಂಡಿದ್ದೇನೆ. ಇವಾಗ ಇದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಉಪ್ಪು. ಉಪ್ಪನ್ನು ಕೂಡ ನೀವು ಸೇರಿಸ್ಕೊಳ್ಬೇಕು. ಮತ್ತು ಉಪ್ಪು ಸೇರಿಸುವಾಗ ತುಂಬ ಜಾಸ್ತಿನೇ ಉಪ್ಪನ್ನು ಸೇರಿಸ್ ಸೇರಿಸ್ಬೇಕು, ಏಕೆಂತೇಳಿದ್ರೆ ಇದು ಸೊಪ್ಪು ಇರುವಂಥದ್ದು ಹುಳಿ ಅಲ್ವಾ, ಆಗ ನಾವು ಹುಳಿಗೆ ಎಷ್ಟು ಉಪ್ಪು ಸೇರಿಸಿದ್ರೇನೂ ಅದು ಉಪ್ಪು ಇರೋದಿಲ್ಲ. ಅದಕ್ಕೆ ಮತ್ತು ನಾವು ಇದಕ್ಕೆ ಸೇರಿಸುವಂಥದ್ದು ಮೀನು, ಅದಕ್ಕೋಸ್ಕರ ನೀವು ಉಪ್ಪನ್ನು ಇನ್ನೂ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಬೇಕು.
ಮತ್ತು ಇದಕ್ಕೆ ಬೇಕಾಗಿರುವಂಥದ್ದು ತೆಂಗಿನ ಎಣ್ಣೆಯನ್ನು ಸೇರಿಸ್ತಾ ಇದ್ದೇನೆ. ತೆಂಗಿನ ಎಣ್ಣೆ ಕೂಡ ಮಸ್ಟಾಗಿ ಇದಕ್ಕೆ ಬೇಕಾಗಿದೆ. ಎಲ್ಲವನ್ನು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಮಿಕ್ಸ್ ಮಾಡುವಾಗ ನೀವು ನೋಡ್ಕೊಳ್ಬೇಕು, ಏನು ಉಪ್ಪು ಮತ್ತು ಖಾರ ಇದೆಯಾ, ಕರೆಕ್ಟಾಗಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾವು ಮೀನನ್ನು ಸೇರಿಸ್ಕೊಳ್ಬೇಕು. ಉಪ್ಪು ಕಡಿಮೆ ಇದ್ದ ಪಕ್ಷದಲ್ಲಿ ನೀವು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಆಮೇಲೆ ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಮೀನನ್ನು ಸೇರಿಸ್ಕೊಳ್ಬೇಕು. ನಾನು ಇಲ್ಲಿ ಸಣ್ಣ ರೀತಿಯ ಮೀನನ್ನು ಸೇರಿಸ್ಕೊಂಡಿದ್ದೇನೆ. ಅಂದರೆ ಈ ಕೆರೆಗಳಲ್ಲಿ ಸಿಗು ಸಿಗುವಂತಹ ಸಣ್ಣ ರೀತಿಯ ಮೀನು ಬರುತ್ತಲ್ವ, ಅದನ್ನು ಸೇರಿಸ್ಕೊಂಡಿದ್ದೇನೆ. ಅದರ ಬದಲಾಗಿ ನಿಮಗೆ ಏನು ಬೂತಾಯಿ ಮೀನು ಬರುತ್ತಲ್ವ ಸಣ್ಣದು ಮತ್ತಿ, ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಆ ಮತ್ತಿ ಮೀನನ್ನು ಸಣ್ಣ ಸಣ್ಣದಾಗಿ ಹಚ್ಕೊಳ್ಬೇಕು. ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ನೀವು ಇದೇ ಮೆಥಡನ್ನು ಫಾಲೋ ಮಾಡ್ಕೊಳ್ಬೋದು. ಇಲ್ಲಿ ನಾನು ಕೆರೆಯಲ್ಲಿರುವಂತಹ ಫಿಲೋಪಿ ಮೀನು ಇದೆ ಅಲ್ವಾ, ಈ ಮೀನನ್ನು ಬಳಸ್ಕೊಂಡಿದ್ದೇನೆ. ಕ್ಲೀನ್ ಮಾಡಿಕೊಂಡು ಈಗ ಅದನ್ನು ಈ ಮಸಾಲೆಗೆ ಸೇರಿಸ್ಕೊಳ್ಬೇಕು. ಆಮೇಲೆ ಕೆರೆ ಮೀನು ಮೀನಲ್ಲಿ ಉಪ್ಪಿನ ಅಂಶ ಇರೋದಿಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಉಪ್ಪನ್ನು ಸ್ವಲ್ಪ ಜಾಸ್ತಿನೇ ಬಳಸ್ತಾ ಇದ್ದೇನೆ. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ಮಿಕ್ಸಿಂಗ್ ಆದಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ರೆಸ್ಟ್ ಮಾಡಲಿಕ್ಕೆ ಇಟ್ಕೊಳ್ಬೇಕು. ಆಮೇಲೆ ಇದಕ್ಕೆ ನಾವು ಬಾಳೆ ಎಲೆಯನ್ನು ತಗೊಳ್ಬೇಕಾಗಿದೆ. ನಾನಿಲ್ಲಿ ಸ್ವಲ್ಪ ಬಾಳೆ ಎಲೆಯನ್ನು ತಗೊಂಡಿದ್ದೇನೆ. ಇದು ಸ್ವಲ್ಪ ಜಾಸ್ತಿನೇ ಬಾಳೆ ಎಲೆ ತಗೊಳ್ಳಿ, ಹಿಂಗೆ ಸ್ವಲ್ಪ ಉದ್ದಕ್ಕೆ ತಗೊಳ್ಬೇಕು. ತಗೊಂಡ್ಮೇಲೆ ಒಂದು ಐದಾರು ಲೇಯರಾಗಿ ತಗೊಳ್ಳೋದು ಒಳ್ಳೆಯದು. ತಗೊಂಡ ಮೇಲೆ ನೀವು ನಾವು ಈ ಮಸಾಲೆಯನ್ನು ರೆಡಿ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಈ ರೀತಿ ಹಾಕ್ಕೊಳ್ಬೇಕು, ಬಾಳೆ ಎಲೆಯಲ್ಲಿ ಹಾಕ್ಕೊಳ್ಬೇಕು. ಬಾಳೆ ಎಲೆ ಎಲ್ಲವನ್ನು ಮಸಾಲೆಯನ್ನ ಎಲ್ಲವನ್ನು ಹರಡ್ಕೊಂಡು ಇದನ್ನು ಎಲ್ಲ ಕಡೆಯನ್ನು ಕೂಡ ಫೋಲ್ಡ್ ಮಾಡಿಕೊಂಡು ಆಮೇಲೆ ನಾವು ತವದಲ್ಲಿ ಇಟ್ಕೊಂಡು, ನಾನು ಆವಾಗಲೇ ತೋರಿಸೋದಲ್ವ, ತವದಲ್ಲಿ ಇಟ್ಕೊಂಡು ಫ್ರೈ ಮಾಡಿ ಅಥವಾ ಈ ಥರ ಬಿಸಿ ಮಾಡಿ ಸುಟ್ಟು ಬಿಟ್ಟು ನಾವು ತಗೊಳ್ಬೇಕು.
ನಾನೀಗ ಇದರ ಮೇಲೆ ಸ್ವಲ್ಪ ಒಂದು ಪಿಂಚು ಉಪ್ಪನ್ನು ಕೂಡ ಈ ರೀತಿ ಸ್ವಲ್ಪ ಹರಡ್ಕೊಳ್ತಾ ಇದ್ದೇನೆ. ಮಸಾಲೆ ಎಲ್ಲ ಹಾಕಿದ ಮೇಲೆ ಈ ರೀತಿ ಮಡ್ಚ್ಕೊಳ್ಬೇಕು. ಮಡ್ಚ್ಕೊಂಡ ಮೇಲೆ ನನ್ನ ಹತ್ರ ಒಂದು ಎಕ್ಸ್ಟ್ರಾ ಬಾಳೆ ಎಲೆ ಇತ್ತಾಯ್ತಾ, ಆಗ ಅದು ಸುಮ್ಮನೆ ಬಿಸಾಡೋದು ಬೇಡ ಅಂಥೇಳಿ ಇದರ ಕೆಳಗಡೆ ಇಟ್ಕೊಂಡು ಫೋಲ್ಡ್ ಮಾಡ್ತಾ ಇದ್ದೇನೆ. ಬಾಳೆ ಎಲೆ ಹೆಚ್ಚಾಗಿ ಬಳಸೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಏಕೆಂತೇಳಿದ್ರೆ ನಾವು ಬೆಂಕಿಯಲ್ಲಿ ತವಾದಲ್ಲಿ ಸುಟ್ಟು ತೆಗೆಯೋದ್ರಿಂದ ಆಲ್ಮೋಸ್ಟ್ ಬಾಳೆ ಎಲೆಲ್ಲ ಸುಟ್ಟು ಹೋಗ್ತದೆ. ಅದಕ್ಕೆ ನಾವು ಎಷ್ಟು ಬಾಳೆ ಎಲೆನ ನಾವು ಹಾಕ್ಕೊಳ್ತೀವೋ ಅಷ್ಟು ಇನ್ನೂ ಒಳ್ಳೆಯದು. ಅದಕ್ಕೋಸ್ಕರ ಎಕ್ಸ್ಟ್ರಾ ಬಾಳೆ ಎಲೆ ಇತ್ತು, ಅದನ್ನು ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಅದರ ಮೇಲೆ ನಾವು ವೆಯ್ಟ್ ಇರುವಂತಹ ಏನಾದರೂ ವಸ್ತು ಇಡಬೇಕು. ಏನಾದರೆ ಒಂದು ಜಾಸ್ತಿ ತೂಕ ಇರುವಂತಹ ಯಾವುದಾದ್ರೂ ಪಾತ್ರೆಯನ್ನು ಇಟ್ಕೊಳ್ಳೋದು ಒಳ್ಳೆಯದು.
ಈಗ ಇದನ್ನ ಇಟ್ಟು ಬಿಟ್ಟು ನಾನು ಇದ್ರ ಮೇಲೆ ಒಂದು ಕತ್ತಿಯನ್ನ ತೆಗೆದಿಟ್ಟಿದ್ದೀನಿ ಈ ರೀತಿ. ಏಕೆಂತ ಹೇಳಿದ್ರೆ ಇದು ವೆಯ್ಟ್ ಇರಬೇಕು, ಅಂದ್ರೆ ಸ್ವಲ್ಪ ಹಿಂಗೆ ಪ್ರೆಸ್ ಆಗಿ ನಿಲ್ಬೇಕು, ಅದಕ್ಕೋಸ್ಕರ.
ಇದು ಒಂದು ಕಡೆ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನು ಮಗುಚಿ ಹಾಕಬೇಕು. ಈ ಥರ ಇದು ಬರುತ್ತಲ್ವ, ಇದರಿಂದ ಮೆಲ್ಲಗೆ ಎತ್ತುಕೊಂಡು ಎತ್ತುಕೊಳ್ಬೇಕು. ಆಮೇಲೆ ಮಗುಚಿ ಹಾಕಬೇಕು. ಈಗ ಇದನ್ನು ತಿರುಗಿಸಿ ಹಾಕಿದ್ದೀನಿ. ಇನ್ನು ಇನ್ನೊಂದು ಕಡೆ ಕೂಡ ಚೆನ್ನಾಗಿ ರೋಸ್ಟ್ ಆಗಬೇಕು.
ಬೆಂಕಿಯನ್ನು ಚೆನ್ನಾಗಿ ಉರಿಸಿಕೊಡಿ, ಏಕೆಂತೇಳಿದ್ರೆ ಅದು ಇನ್ನೊಂದು ಕಡೆ ಕೂಡ ರೋಸ್ಟ್ ಆಗಲಿಕ್ಕಿದೆ. ಒಳ್ಳೆ ಸ್ಮೆಲ್ ಕೂಡ ಬರ್ತಾ ಇದೆ. ಮಸಾಲ ಸೊಪ್ಪು ಇದೆ ಅಲ್ವಾ, ಆ ಸೊಪ್ಪಿನ ಸ್ಮೆಲ್ ಬರ್ತಾ ಇದೆ. ಈಗ ಮೀನಿನ ಗ್ರೀನ್ ಮಸಾಲ ಮಾಡಿರುವಂತಹ ರೆಸಿಪಿ ರೆಡಿಯಾಗಿದೆ. ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಈ ಸೊಪ್ಪು ಸಿಗದಿದ್ದಲ್ಲಿ ನೀವು ಹುಣಸೆ, ನಾನು ಹೇಳಿದ್ದೀನಲ್ವ, ಹುಣಸೆ ಮರದ ಎಲೆಯನ್ನು ಬಳಸ್ಕೊಂಡು ಇದನ್ನು ಮಾಡ್ಕೊಳ್ಬೋದು ಅಂತ. ಅದರಲ್ಲೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದಿದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗ್ನಲ್ಲಿ ಬೇರೆ ಒಂದು ರೆಸಿಪಿಯಾಗಿ ನಿಮ್ಮ ಮುಂದೆ ಬರ್ತೇನೆ. ವಿಡಿಯೋ ಲೈಕ್ ಇಷ್ಟ ಆದರೆ ಈಗಲೇ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ನೋಡಿ, ಈಗ ಮೀನಿನಲ್ಲಿ ಎಲ್ಲ ಮಸಾಲೆ ಎಲ್ಲ ಕರೆಕ್ಟಾಗಿದೆ. ಒಳ್ಳೆ ಟೇಸ್ಟು ಇತ್ತು, ಒಳ್ಳೆ ಏನು ಒಳ್ಳೆ ಖಾರವಾಗಿ, ಹುಳಿ ಖಾರ ಉಪ್ಪು ಎಲ್ಲ ಆಗಿ ತುಂಬ ಚೆನ್ನಾಗಿದೆ. So thank you.